ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಇಷ್ಟಾರ್ಥಗಳ ತಾಳದಿ ಕುಣಿಯುವ ಮನಸ್ಸು. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಕೇಳಿ ಇಷ್ಟಾರ್ಥಗಳ ತಾಳದಿ ಕುಣಿಯುವ ಮನಸ್ಸು. ಜಗತ್ತಿನಲ್ಲಿ ಎಷ್ಟು ಜನಸಂಖ್ಯೆ ಇದೆಯೋ ಅಷ್ಟು ಜನರ ಭಾವನೆಗಳು ಕೂಡ ಭಿನ್ನವಾಗಿವೆ. ಒಬ್ಬರಂತೆ ಮತ್ತೊಬ್ಬರಿಲ್ಲ ಎಂಬುದು ಎಷ್ಟು ಸತ್ಯವೋ, ಭಾವನೆಗಳು ಭಿನ್ನವಾಗಿರುತ್ತವೆ ಎಂಬುದು ಅಷ್ಟೇ ಸತ್ಯ. ಹೋಟೆಲ್ ತಿಂಡಿಗೆ ಹೋದವರಿಗೆಲ್ಲ ಒಂದೇ ರೀತಿಯ ತಿಂಡಿ ಇಷ್ಟವಾಗುವುದಿಲ್ಲ. ಒಬ್ಬರಿಗೆ ಉಪ್ಪಿಟ್ಟು, ಮತ್ತೊಬ್ಬರಿಗೆ ಇಡ್ಲಿ, ಮಗದೊಬ್ಬರಿಗೆ ದೋಸೆ, ಹೀಗೆ ಅವರವರ ಅಭಿರುಚಿಗೆ ತಕ್ಕಂತೆ ನಾಲಿಗೆಯು ಇಷ್ಟಪಡುತ್ತದೆ. ಸಮಾನ ಮನಸ್ಕರು ಮಾತ್ರ ಒಂದೇ ಬಗೆಯ ಧೋರಣೆಯನ್ನು ಹೊಂದಿರಲು ಸಾಧ್ಯವಿದೆ. ಹೆಣದವರು ಹೆಣಕ್ಕೆ ಅತ್ತರೆ, ಊದುವವರು ಹಣಕ್ಕೆ ಅತ್ತರಂತೆ. ಇದರಿಂದ ಅವರವರ ಅಭಿಪ್ರಾಯಗಳು, ಮನೋಧೋರಣೆಗಳು ವ್ಯಕ್ತಿಯ ಅವಶ್ಯಕತೆಯನುಸಾರವಾಗಿ ಭಿನ್ನವಾಗಿರುತ್ತದೆಂಬುದು ಮೇಲ್ನೋಟಕ್ಕೆ ಸಾಬೀತಾಗುತ್ತದೆ. ಇತ್ತೀಚೆಗೆ ಯಾರಾದರೂ ತೀರಿಕೊಂಡರೆ ಕೆಲವರಿಗೆ ಸಂಭ್ರಮ ಇಮ್ಮಡಿಯಾಗುತ್ತದೆ. ಅವರೆಲ್ಲ ಸಾವಿನ ಮನೆಯ ಮುಂದೆಯೇ ಠಿಕಾಣಿ ಹೂಡಿ ಗರಿಗರಿ ನೋಟುಗಳ ಕಂತೆಯನ್ನು ತೆಗೆದು ಇಸ್ಪಿಟೆಲೆಯ ಆಟಕ್ಕೆ ಎಸೆದು ಹಾವು ಏಣಿಯ ಆಟದಂತೆ ಮೇಲೆ ಕೆಳಗೆ ಓಡಾಟದ ಕೇಕೆ ಒಂದೆಡೆಯಾದರೆ, ಇನ್ನೊಂದೆಡೆ ಸೂತಕದ ಛಾಯೆಯಲ್ಲಿ ಬಂಧುಗಳ ಆಕ್ರಂದನ ಮುಗಿಲು ಮುಟ್ಟಿರುತ್ತದೆ. ಅಂತೆಯೇ dvgಯವರ ಈ ಕಗ್ಗದಲ್ಲಿ ತಿಳಿಸಿದಂತೆ, ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಖನಿಗೆ ಚಂದ, ಮಡದಿ ಮುಡಿದಿರುವ ಹೂ ಯುವಕಂಗೆ ಚಂದ, ಗುಡಿಯೊಳಗೆ ಕೊಡುವ ಹೂ ದೈವ ಭಕ್ತಂಗೆ ಚಂದ, ಬಿಡಿಗಾಸು ಹೂವೊಳಗೆ ಮಂಕುತಿಮ್ಮ ಎಂದು ಹೇಳಿದ್ದಾರೆ. ಹೌದು, ದೃಷ್ಟಿಯಂತೆ ಸೃಷ್ಟಿ ಕಾಣುತ್ತದೆ ಎನ್ನುತ್ತಾರೆ. ಪ್ರಕೃತಿಯಲ್ಲಿನ ಚರಾಚರ ವಸ್ತುಗಳು ಅವರವರ ಭಾವನೆಗಳನುಸಾರವಾಗಿ, ವೃತ್ತಿ ಪ್ರವೃತ್ತಿಯನುಸಾರವಾಗಿ ಒಂದೇ ವಸ್ತು ವಿಭಿನ್ನವಾಗಿ ಕಂಡು ಅವರವರ ಬಯಕೆಗಳನ್ನು ಅಭಿವ್ಯಕ್ತಗೊಳಿಸುತ್ತದೆ. ಇಲ್ಲಿ dvgಯವರು ಗಿಡದಿ ಅರಳಿದ ಒಂದು ಸುಂದರವಾದ ಹೂ ಹೇಗೆ ವಿಭಿನ್ನ ಭಾವನೆಗಳಿರುವ ವ್ಯಕ್ತಿಗಳಲ್ಲಿ ಕಾಣುತ್ತದೆಂಬುದನ್ನು ಸೊಗಸಾಗಿ ವರ್ಣಿಸಿದ್ದಾರೆ. ಒಬ್ಬ ಪ್ರಕೃತಿಯ ಆರಾಧಕನು, ಚಿಂತಕನು, ಸಾಹಿತಿಯು ಅದರ ಸೌಂದರ್ಯವನ್ನು ಆಹ್ಲಾದಿಸಿ ಸೃಷ್ಟಿಯ ಸೊಬಗನ್ನು ಕೊಂಡಾಡುತ್ತಾನೆ.
ವರಕವಿ ಬೇಂದ್ರೆಯವರು ಹೇಳಿದಂತೆ, ಬ್ರಹ್ಮನು ತಾನು ಸೃಷ್ಟಿಸಿದ ಚೆಲುವಾದ ವಸ್ತುವನ್ನು ಕಂಡು ಮೈಮರೆತು ಹೂ ಎಂದು ಉಸಿರಲ್ಲೇ ಉದ್ಗರಿಸಿದನಂತೆ, ಅದಕ್ಕೆ ಹೂವೆಂಬ ಹೆಸರಾಯಿತಂತೆ ಎಂದು ಬಣ್ಣಿಸಿದ್ದಾರೆ. ಹಾಗೆ GS ಶಿವರುದ್ರಪ್ಪನವರು ತಮ್ಮ ಕಲ್ಪನೆಯ ಕವನದಲ್ಲಿ ಹೂವನ್ನು ಧ್ಯಾನಿಸುತ್ತಾ, ನೋಡು ಇದೋ ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ಇಷ್ಟು ಹಚ್ಚನೆ ಹಸಿರ ಗಿಡದಿ ಎಂತು ಮೂಡಿತೋ ಬೆಳ್ಳಗೆ ಎಂದು ಬಣ್ಣಿಸುವ ಪರಿ ಎಂತಹವರನ್ನೂ ಭಾವುಕರನ್ನಾಗಿ ಮಾಡುತ್ತದೆ. ಇಲ್ಲಿ ಹೂ ಕಾವ್ಯವಸ್ತುವಾಗಿ ಕಂಡು ಅದ್ಭುತವಾದ ಕಲ್ಪನೆಗೆ ಕಾರಣವಾಗಿದೆ. ಅದೇ ಹೂವನ್ನು ನೋಡಿದ ಯುವಕ ತನ್ನ ಮಡದಿಯ ಮುಡಿಯಲ್ಲಿದ್ದರೆ ಎಷ್ಟೊಂದು ಸೊಗಸು ಎನ್ನುತ್ತಾನೆ. ಪಾರಿಜಾತ ಪುರಾಣದಲ್ಲಿ ಉಲ್ಲೇಖಿತ ಕಥೆಯಲ್ಲಿ ರಸಿಕ ಕೃಷ್ಣನಿಗೂ ಹೂ ಮುಡಿದ ಲಲನೆಯರನ್ನು ಕಾಣುವುದೆಂದರೆ ಬಲು ಇಷ್ಟ. ಒಮ್ಮೆ ಏನಾಯಿತೆಂದರೆ, ಕೃಷ್ಣನೊಡನೆ ಸತ್ಯಭಾಮೆಯು ಇಂದ್ರನ ನಂದನವನದಲ್ಲಿ ಸುತ್ತಾಡುತ್ತಿರುತ್ತಾಳೆ. ಅತಿ ಉತ್ಕೃಷ್ಟವಾದ ಪಾರಿಜಾತ ಹೂ ಕಂಡು ಅದು ತನ್ನ ಮಡದಿಯ ಮುಡಿಯಲ್ಲಿ ಸದಾ ಇರಬೇಕೆಂದು ಶ್ರೀಕೃಷ್ಣ ಬಯಸುತ್ತಾನೆ. ಅವಳೂ ಕೂಡ ಈ ಹೂ ತನ್ನೊಬ್ಬಳಿಗಲ್ಲದೆ ಬೇರೆ ಯಾರೂ ಮುಡಿಯುವಂತಿಲ್ಲ ಎಂಬ ಮತಿಭ್ರಮಣೆಯ ಬಯಕೆಯನ್ನು ವ್ಯಕ್ತಪಡಿಸುತ್ತಾಳೆ. ಅದಕ್ಕಾಗಿ ಶ್ರೀಕೃಷ್ಣನು ಬೇರು ಸಮೇತ ಗಿಡವನ್ನು ಕಿತ್ತು ಗರುಡನ ಮೇಲೆ ಹೊತ್ತೊಯ್ದು ದ್ವಾರಕೆಗೆ ತಂದು ಸತ್ಯಭಾಮೆಯ ಮನೆಯಂಗಳದಲ್ಲಿ ನೆಡುತ್ತಾನೆ. ನಿತ್ಯ ಹೂ ಕೊಯ್ದು ಹೆಣೆದು ಮುಡಿದುಕೊಳ್ಳುತ್ತಾಳೆ. ಇತ್ತ ರುಕ್ಮಿಣಿಗೆ ಇದರ ಮಾಲೆಯನ್ನು ಕೊಟ್ಟು ಹೊಟ್ಟೆಯುರಿಸಲೇಬೇಕೆಂಬ ತವಕದಲ್ಲೊಮ್ಮೆ ಅವಳ ಮನೆಗೆ ಹೋದರೆ ಆಕೆಯ ತಲೆಯಲ್ಲೂ ಕೂಡ ಪಾರಿಜಾತ ಮಾಲೆ ಬಿದ್ದು ಬಿದ್ದು ನಗುತ್ತಿರುವುದನ್ನು ಕಂಡು ಇದೇನಾಶ್ಚರ್ಯ ಎಂದು ನೋಡಿದರೆ ತನ್ನ ಅಂಗಳದಲ್ಲಿ ನೆಟ್ಟ ಪಾರಿಜಾತ ಗಿಡವು ಆಚೆ ಬಾಗಿ ರುಕ್ಮಿಣಿಯ ಅಂಗಳದಲ್ಲಿ ಹೂ ಸುರಿಸಿದೆ. ಇದರಿಂದ ಕುಪಿತಗೊಂಡ ಸತ್ಯಭಾಮೆ ಮತ್ಸರದಿ ಮುಡಿದ ಹೂವನ್ನೇ ಕಿತ್ತೆಸೆದು ಹೊಸಕೆ ಹಾಕುವ ಪ್ರಸಂಗವು ವಿಕೃತ ಮನಸ್ಸಿನ ಭಾವನೆಗಳ ಪ್ರತಿಬಿಂಬವಾಗಿದೆ ಎಂದು ಹೂ ಹಲಬುತ್ತದೆ. ದೇವರ ಮೇಲೆ ಅನನ್ಯ ಭಕ್ತಿ ಇರುವ ದೈವ ಭಕ್ತನು ದಾರಿಯಲ್ಲಿ ಕಾಣುವ ಹೂಗಳೆಲ್ಲವನ್ನು ಕಿತ್ತು ದೇವರ ಪಾದಗಳಿಗೆ ಅರ್ಪಿಸಿ ಕೃತಾರ್ಥನಾಗಲು ಬಯಸುತ್ತಾನೆ. ಹೂಗಳಿಂದ ಅಲಂಕೃತಗೊಂಡ ದೇವರನ್ನು ಕಂಡು ಪುಳಕಿತನಾಗಿ ಅದರ ಪರಿಮಳದಲ್ಲಿಯೇ ನಾಮಸ್ಮರಣೆ ಮಾಡುತ್ತಾನೆ. ಅದೇ ಹೂ ಹೂವಿನಿಂದಲೇ ಹೊಟ್ಟೆ ಹೊರೆಯುವ ಹೂವಾಡಗಿತ್ತಿಯ ಕಣ್ಣಿಗೆ ಬಿದ್ದರೆ ಇದನ್ನು ಮಾರಿದರೆ ಎಷ್ಟು ದುಡ್ಡು ಮಾಡಬಹುದೆಂದು ಯೋಚಿಸುತ್ತಾಳೆ. ಇಲ್ಲಿ ಹೂ ಎನ್ನುವುದೊಂದು ಉಪಮೇಯವಾಗಿ ವೃತ್ತಿ ಮತ್ತು ಪ್ರವೃತ್ತಿಯ ನಮ್ಮೆದುರಿಗಿರುವ ಪ್ರಸಂಗವನ್ನು ಹೇಗೆ ವಿವಿಧ ಆಯಾಮಗಳಲ್ಲಿ ಬಣ್ಣಿಸಿ ಆಸ್ವಾದಿಸುತ್ತದೆ ಎಂಬುದನ್ನು ಮನೋಜ್ಞವಾಗಿ DVGಯವರು ಕಟ್ಟಿಕೊಟ್ಟಿದ್ದಾರೆ.
ಪ್ರಕೃತಿಯು ನೀಡಿದ ಚರಾಚರ ವಸ್ತುಗಳು ಅವರವರ ಭಾವಕ್ಕೆ ತಕ್ಕಂತೆ ಉಪಯೋಗಿತವಾಗುತ್ತವೆ. ಇಲ್ಲಿ ಒಬ್ಬರಿಗೆ ಇಷ್ಟವಾದದ್ದು ಇನ್ನೊಬ್ಬರಿಗೆ ಇಷ್ಟವಾಗಬೇಕೆಂಬ ನಿಯಮವಿಲ್ಲವಾದರೂ ಯಾವ ವಸ್ತುವನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಳಬೇಕೆಂಬ ಪರಿಸರ ಪ್ರಜ್ಞೆ ಮೂಡಿದರೆ ಒಳಿತಲ್ಲವೇ? ಇಷ್ಟಾರ್ಥಗಳ ತಾಳದಲ್ಲಿ ಕುಣಿಯುವ ಗೊಂಬೆಯಂತಾಗಿರುವ ನಾವುಗಳೆಲ್ಲ ನಮ್ಮ ಭಾವನೆಗಳೊಂದಿಗೆ ಬೇರೆಯವರ ಭಾವನೆಗೂ ಸ್ಪಂದಿಸುವ ವೈಶಾಲ್ಯ ಮನೋಭಾವ ಒಡಮೂಡಿ ಬರಬೇಕು. ನಕಾರಾತ್ಮಕ ದೃಷ್ಟಿಯು ಬದಲಾಗಿ ಸಕಾರಾತ್ಮಕ ದೃಷ್ಟಿಯು ಹೂವಂತೆ ಅರಳಿದರೆ ಪ್ರಕೃತಿಯು ಸೌಂದರ್ಯ ಸೌಹಾರ್ದತೆಯ ಫಲವನ್ನು ನೀಡಬಹುದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.